ಹುಬ್ಬಳ್ಳಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪಕ್ಕ ಮಣ್ಣು ಕುಸಿತ. ಪುಣೆ ಬೆಂಗಳೂರು ಹೆದ್ದಾರಿಯಲ್ಲಿ ಆತಂಕದಲ್ಲೇ ವಾಹನ ಸಂಚಾರ ಆಗ್ತಾ ಇರೋದು. ಹುಬ್ಬಳ್ಳಿಯ ಗಬ್ಬೂರಿನಿಂದ ಧಾರವಾಡದ ನರೇಂದ್ರವರೆಗಿನ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಮಣ್ಣು ಕುಸಿತವಾಗಿದೆ. ರಸ್ತೆ ಮೇಲೆ ಮಣ್ಣು ಬಿದ್ದು ಸಂಚಾರ ಅಸ್ತವ್ಯಸ್ತವಾಗಿದೆ. ಗುತ್ತಿಗೆದಾರರ ನಿರ್ಲಕ್ಷ್ಯದಿಂದ ನಿರಂತರವಾಗಿ ಮಣ್ಣು ಕುಸಿತವಾಗ್ತಾ ಇದೆ. ಜೀವ ಕೈಯಲ್ಲಿ ಹಿಡಿದು ಓಡಾಡಬೇಕಾದಂತ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿರೋದು. ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಮಣ್ಣು ಕುಸಿತವಾಗ್ತಾ ಇರೋದು. ಆದ್ರೂ ಕೂಡ ಅನಿವಾರ್ಯ ಪರಿಸ್ಥಿತಿ ಅಲ್ಲಿ ಓಡಾಡ್ಲೇಬೇಕು, ಯಾಕಂದ್ರೆ ಇದು ರಾಷ್ಟ್ರೀಯ ಹೆದ್ದಾರಿ. ಸೊ ಇದು ಗುತ್ತಿಗೆದಾರರ ನಿರ್ಲಕ್ಷ್ಯ ಅನ್ನುವಂತ ಆರೋಪ. ಗುತ್ತಿಗೆದಾರರ ವಿರುದ್ಧ ಹಿಡಿಶಾಪವನ್ನ ಹಾಕುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ. ಅಲ್ಲಿನ ದೃಶ್ಯವನ್ನ ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ನೋಡಿ, ಎಲ್ಲ ಬಿರುಕು ಬಿಡ್ಕೊಂಡ್ ಕೂತಿದೆ. ಯಾವಾಗ ಅದೇನ್ ಕತೆ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಈ ತರದೊಂದು ಪರಿಸ್ಥಿತಿ ಇದೆ. ಏನಾದ್ರು ಈ ಕುಸಿತ ಆಗಿ ರಸ್ತೆ ಮೇಲೆ ಬಿತ್ತು ಅಂತ ಅಂದ್ರೆ ಅಲ್ಲಿ ವೆಹಿಕಲ್ಗಳಲ್ಲಿ ಓಡಾಡ್ತಾ ಇರೋರು ಪ್ರಾಣನೇ ಹೋಗ್ಬಿಡುತ್ತೆ. ನೋಡಿ ಹೇಗೆ ಅಲ್ಲಿ ವೆಹಿಕಲ್ಸ್ಗಳು ಓಡಾಡ್ತಾ ಇದೆ, ಇಲ್ಲಿ ಹೆಂಗ್ ಬಿರುಕು ಬಿಡ್ಕೊಂಡಿದೆ ಅನ್ನೋದನ್ನ ನೀವು ನೋಡ್ತಾ ಇರ್ಬೋದು. ಇದ್ರ ಬಗ್ಗೆ ಗಮನ ಹರಿಸಿ ಮಳೆಗಾಲಕ್ಕಿಂತ ಮುಂಚಿತವಾಗಿ ಎಲ್ಲ ಏನಿದೆ ಅಂತ ನೋಡ್ಬೇಕಾಗಿತ್ತು. ಬಟ್ ಅದನ್ನ ಇವ್ರು ತಲೆ ಕೆಡಿಸ್ಕೊಂಡಿಲ್ಲ. ಕಾಟಾಚಾರ ಕೆಲಸ ಮಾಡಿ ಹೋಗಿದ್ದಾರೆ, ಮುಗೀತು ಅಲ್ಲಿಗೆ. ಅವ್ರಿಗೇನು ದುಡ್ಡು ಬಂತಾ ಅಷ್ಟೇನೆ. ನೋಡಿ, ಇಲ್ಲಿ ಹೆವಿ ವೆಹಿಕಲ್ಸ್ಗಳಿಂದ ಹಿಡಿದು ಪ್ರತಿಯೊಂದು ವೆಹಿಕಲ್ಸ್ಗಳು ಕೂಡ ಓಡಾಡತ್ತೆ. ಭಾರಿ ಪ್ರಮಾಣದಲ್ಲಿ ವೆಹಿಕಲ್ಸ್ಗಳು ಓಡಾಡತ್ತೆ. ಆ ವೆಹಿಕಲ್ಸ್ಗಳ ಓಡಾಟದ ರಭಸಕ್ಕೆ ಶೇಕ್ ಆಗ್ತಾ ಇರತ್ತೆ ಭೂಮಿನೇ. ಅಂತಿದ್ರಲ್ಲಿ ಬಿರುಕು ಬಿಟ್ಟು ಬಾಯಿ ಕಳ್ಕೊಂಡು ಕೂತಿದೆ ಇಲ್ಲಿ. ಈಗೇನಾದ್ರೂ ಹೆಚ್ಚು ಕಮ್ಮಿ ಆಯ್ತು, ಎಲ್ಲಾನು ರಸ್ತೆ ಮೇಲೆ ಬಿತ್ತು ಅಂತ ಅಂದ್ರೆ ಯಾರ್ ಹೊಣೆ, ಯಾರ್ ಜವಾಬ್ದಾರಿ? ಯಾರ್ದಾರು ಪ್ರಾಣ ಹೋಯ್ತು ಅಂತಂದ್ರೆ ಯಾರದ್ರದ ಹೊಣೆಯನ್ನ ಹೊತ್ಕೊಳ್ತಾರೆ? ಈ ಬಗ್ಗೆ ಸ್ವಲ್ಪವೂ ಗಮನವೇ ಇಲ್ಲ. ಹಾಗಾಗಿ ಸಾರ್ವಜನಿಕರು ಆಕ್ರೋಶವನ್ನ, ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಪಕ್ಕದ ಮಣ್ಣಿನ ಪರಿಸ್ಥಿತಿ ಈ ರೀತಿಯಾಗಿದೆ ಅಂತಂದ್ರೆ ಇದು ಎಷ್ಟು ಮಟ್ಟಿಗೆ ಇಲ್ಲಿ ಕಾಮಗಾರಿಗಳಾಗಿದೆ, ಕೆಲಸಗಳಾಗಿದೆ, ಯಾವ ಕ್ವಾಲಿಟಿಯಲ್ಲಿ ಮಾಡಿದ್ದಾರೆ, ಕಾಟಾಚಾರಕ್ಕೆ ಮಾಡಿದ್ದಾರೆ, ಎಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲೇ ಈ ತರದೊಂದು ಪರಿಸ್ಥಿತಿ ಇದೆ. ಸಂಬಂಧಪಟ್ಟಂತ ಅಧಿಕಾರಿಗಳಿಗಾಗಿರ್ಬೋದು, ಯಾರಿಗೂ ಇದಿನ್ನೂ ಗಮನಕ್ಕೆ ಬಂದಿಲ್ವಾ? ಇಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ?
ಆ ನೀತಿ ನಾವು ಹುಬ್ಬಳ್ಳಿಯ ಒಂದು ಗಬ್ಬೂರಿನಿಂದ ಮತ್ತು ಧಾರವಾಡದ ಒಂದು ನರೇಂದ್ರವರೆಗೆ ಏನು ಸುಮಾರು ಒಂದು ಇಪ್ಪತ್ತೊಂಬತ್ತು ಕಿಲೋಮೀಟರ್ ಸಂಚಾರ ಮಾಡುವಂತಹ ಒಂದು ರಸ್ತೆ ಇದು. ಇದನ್ನ ಅಂತಂದ್ರೆ ಪುನಃ ಬೆಂಗಳೂರು ಒಂದು ಸಂಪರ್ಕ ಕಲ್ಪಿಸುವಂತಹ ರಾಷ್ಟ್ರೀಯ ಹೆದ್ದಾರಿ. ಈ ಒಂದು ರಾಷ್ಟ್ರೀಯ ಹೆದ್ದಾರಿಯನ್ನ ಮೊದಲಿಗೆ ನೋಡಿದಾಗ ಇಲ್ಲಿ ಅಂದ್ರೆ ಸಾವಿನ ಹೆದ್ದಾರಿ ಅಂತ ಕರೀತಾ ಇದ್ರು. ಆ ಸಾವಿನ ಹೆದ್ದಾರಿಗೆ ಇಲ್ಲಿ ಅಂತಂದ್ರೆ ಈಗ ಕೇಂದ್ರ ಸರ್ಕಾರ ಬಹಳಷ್ಟು ಮುತುವರ್ಜಿ ವಹಿಸಿಕೊಂಡು ವಿಶೇಷವಾದಂತಹ ಒಂದು ಅನುದಾನವನ್ನ ಬಿಡುಗಡೆ ಮಾಡಿ ಈಗಾಗಲೇ ಅಂತಂದ್ರೆ ಒಂದು ಸಿಕ್ಸ್ ವೇ ಆ ಒಂದು ರೋಡನ್ನ ಮಾಡಲಾಗ್ತಾ ಇದೆ. ಈ ಒಂದು ರೋಡನ್ನ ಗುತ್ತಿಗೆ ಪಡೆದಂತಹ ಕಂಪನಿ ಇನ್ನೊಂದು ಕಡೆ ಅಂತಂದ್ರೆ ಇದನ್ನ ನಿರ್ವಹಣೆ ಮಾಡ್ತಾ ಇರೋದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ. ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಇರ್ಬೋದು ಮತ್ತು ಗುತ್ತಿಗೆದಾರನ ಒಂದು ಬೇಜವಾಬ್ದಾರಿ ಮತ್ತು ನಿಷ್ಕಜ ನಿಷ್ಕಾಳಜಿಯಿಂದ ಪದೇ ಪದೇ ಇವತ್ತು ರಾಷ್ಟ್ರೀಯ ಹೆದ್ದಾರಿಯ ಕುಸಿತಾ ಇದೆ ಮತ್ತು ನಿರ್ಮಾಣ ಹಂತದ ರಸ್ತೆನೇ ಇವತ್ತು ಕುಸಿತಾ ಇದೆ. ಯಾಕಂದ್ರೆ ಕೆಲವು ದಿನಗಳ ಹಿಂದ್ಗಡೆ ಅಂತಂದ್ರೆ ಟಿವಿ ಫೈವ್ ಇಲ್ಲಿ ಅಂತಂದ್ರೆ ಒಂದು ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾ ಇತ್ತು. ಮಣ್ಣು ಯಾವ ರೀತಿ ಕುಸಿತಾ ಇದೆ, ಪ್ರಯಾಣಿಕರು ಯಾವ ರೀತಿ ಪರದಾಡ್ತಾ ಇದ್ದಾರೆ ಮತ್ತು ಇಲ್ಲಿ ಅಂದ್ರೆ ಆತಂಕದಲ್ಲೇ ವಾಹನ ಸಂಚಾರ ಇಲ್ಲಿ ಅಂದ್ರೆ ಜನರು ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ವಿಸ್ತೃತವಾದಂತಹ ಒಂದು ವರದಿಯನ್ನ ಮಾಡಿತ್ತು. ಆ ವರದಿಯ ಮಾಡಿದ್ರು ಸಹಿತ ಇಲ್ಲಿ ಅಂದ್ರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮತ್ತು ಗುತ್ತಿಗೆದಾರ ಎಚ್ಚೆತ್ತುಕೊಂಡಿಲ್ಲ. ಇದರ ನಡುವೆ ಇಲ್ಲಿ ಅಂದ್ರೆ ಮತ್ತೆ ಮಣ್ಣು ಕುಸಿತಾ ಇದೆ. ಅಂದ್ರೆ ಇದೇ ಪಕ್ಕ ಮಧ್ಯದಲ್ಲಿ ಬರುವಂತಹ ಒಂದು ತಾರ್ಯಾಳ, ತಾರ್ಯಾಳದಲ್ಲೇ ಮತ್ತು ತಾರ್ಯಾಳ ಒಂದು ಗೋಕುಲ್ ಗ್ರಾಮದಲ್ಲಿ ಒಂದು ಮಧ್ಯ ಏನು ಧಾರಾವತಿ, ಅದಾದ ಇತಿಹಾಸ ಪ್ರಸಿದ್ಧವಾದಂತಹ ಒಂದು ಧಾರಾವತಿ ಇಲ್ಲಿ ಅಂದ್ರೆ ಹನುಮಂತ ದೇವಸ್ಥಾನದೇ ಹನುಮಂತ ಪಕ್ಕಕ್ಕೆ ಒಂದು ಸಂಪರ್ಕ ಕಲ್ಪಿಸುವಂತಹ ಏನು ಪಕ್ಕದಲ್ಲಿ ಇರುವಂತಹ ಮಣ್ಣು ಇವತ್ತು ನಿರಂತರವಾಗಿ ಕುಸಿತಾ ಇದೆ. ಮತ್ತು ಅಷ್ಟೇ ಸಹಿತ ಕೇವಲ ಈಗಾಗಲೇ ಸಾಕಷ್ಟು ಮಣ್ಣು ಕುಸಿದರ ಜೊತೆಗೆ ಇಲ್ಲಿ ಅಂತಂದ್ರೆ ಅಲ್ಲೇ ಪಕ್ಕದಲ್ಲಿ ಅಂದ್ರೆ ದೊಡ್ಡದಂತಹ ಒಂದು ಬಿರುಕು ಈಗಾಗಲೇ ಬಿಟ್ಟಿದೆ. ಅದೇನಾದ್ರೂ ಮಣ್ಣು ಕುಸಿದ್ದೇ ಆದ್ರೆ ದೊಡ್ಡದಂತಹ ಒಂದು ಇಲ್ಲಿ ಅವಾಂತರಗಳು ನಿರಂತರವಾಗಿ ಸೃಷ್ಟಿ ಆಗ್ತವೆ, ಸಾಕಷ್ಟು ಸಾವು ನೋವುಗಳು ಇಲ್ಲಿ ಅಂದ್ರೆ ಆಗ್ತವೆ. ಹೀಗಾಗಿ ಅಂದ್ರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಇರ್ಬೋದು ಮತ್ತು ಗುತ್ತಿಗೆ ಪಡೆದಂತಹ ಕಂಪನಿ ಇರ್ಬೋದು, ಇಬ್ಬರು ಸಹ ಇಲ್ಲಿ ಅಂದ್ರೆ ಎಚ್ಚೆತ್ತುಕೊಳ್ಬೇಕು. ಎಚ್ಚೆತ್ತುಕೊಂಡು ಈ ಮಣ್ಣು ಕುಸಿಯದಂತೆ ಇಲ್ಲಿ ಅಂದ್ರೆ ತಡೆಗೋಡೆಗಳನ್ನ ಇಲ್ಲಿ ಅಂದ್ರೆ ಕೇವಲ ತಾತ್ಕಾಲಿಕ ಮಾಡದೆ ಶಾಶ್ವತವಾಗಿ ತಡೆಗೋಡೆಯನ್ನ ಮಾಡಬೇಕು ಅಂತೇಳಿ ಸ್ಥಳೀಯರು ಆಗ್ರಹಿಸ್ತಿದ್ದಾರೆ. ನೀತಿ.
ಓಕೆ, thank you Yallappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.